ಮಳವಳ್ಳಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಕ್ಷೇತ್ರದ ಶಾಸಕರ ನಿರ್ಲಕ್ಷ್ಯದಿಂದ ತಾಲೂಕು ಆಡಳಿತ ವ್ಯವಸ್ಥೆ ನಿಷ್ಕ್ರಿಯವಾಗಿದೆ ಎಂದು ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಎರಡು ತಿಂಗಳಲ್ಲಿ ನಾಲ್ಕು ಕೊಲೆ ನಡೆದಿರುವುದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದಕ್ಕೆ ಸಾಕ್ಷಿಯಾಗಿದೆ. ಜತೆಗೆ ಹಲವು ಅಪರಾಧ ಪ್ರಕರಣಗಳು ತಾಲೂಕಿನಲ್ಲಿ ನಡೆದಿವೆ ಎಂದು ಹೇಳಿದರು. ನಿಷ್ಕ್ರಿಯ ತಾಲೂಕು ಆಡಳಿತದಿಂದ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಹಲಗೂರು ಹೋಬಳಿಯ ಬ್ಯಾಡರಹಳ್ಳಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಸರಬರಾಜಾಗಬೇಕಿದ್ದ ಗೋಧಿಯು ಕಾಂಗ್ರೆಸ್ ಮುಖಂಡನ ಮನೆಯೊಂದರಲ್ಲಿ ಪತ್ತೆಯಾಗಿದೆ. ಈ ಸಂಬಂಧ ಎಫ್ಐಆರ್ ಆಗಿದೆಯಾದರೂ ಕಾಂಗ್ರೆಸ್ ಮುಖಂಡನನ್ನು ಬಂಧಿಸುವುದನ್ನು ಬಿಟ್ಟು ವಸತಿ ಶಾಲೆಯ ಅಮಾಯಕ ಸಿಬ್ಬಂದಿಯನ್ನು ಪೊಲೀಸರು ಬಂಧಿಸಿದ್ದು, ಇದಕ್ಕೆ ಶಾಸಕರ ಕುಮ್ಮಕ್ಕಿದ್ದು ತಮ್ಮ ಪಕ್ಷದ ಮುಖಂಡನನ್ನು ಬಚಾವು ಮಾಡಲು ಅಮಾಯಕನ ಮೇಲೆ ದೌರ್ಜನ್ಯ ಎಸೆಯಲಾಗಿದೆ ಎಂದು ಆರೋಪಿಸಿದರು.
ತಾಲೂಕಿಗೆ ಸಂಬಂಧಿಸಿದಂತೆ ತಾಲೂಕಿನಲ್ಲಿ ಸಂಪೂರ್ಣವಾಗಿ ತಾಲೂಕಾಡಳಿತ ನಿಷ್ಕ್ರಿಯವಾಗಿದೆ ಮತ್ತು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ನಡೀದೇ ಇರತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು. ನಾಲ್ಕು ಕೊಲೆಗಳು, ಸರಣಿ ಕೊಲೆಗಳು ಎರಡು ತಿಂಗಳಿನಲ್ಲಿ ಅವಧಿನಲ್ಲಿ ನಾಲ್ಕು ಕೊಲೆಗಳು ಮಳವಳ್ಳಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥದ್ದು. ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಉದಾಹರಣೆಗೆ ತಮಗೆ ಗಮನಕ್ಕೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಮಾಜಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ, ಇವತ್ತು ತಾಲೂಕಾಡಳಿತ ನಿಷ್ಕ್ರಿಯ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತಾಲೂಕಿನ ಶಾಸಕರು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದ ಮೇಲೆ ಮತ್ತು ಆಗೋದಕ್ಕೂ ಮೊದಲಿಂದನೂ ಕೂಡ ಏನೋ ಒಂದು ದಿವ್ಯ ನಿರ್ಲಕ್ಷ್ಯ, ಬಹುಶಃ ಅವರು ಹೆಚ್ಚಿನ ಹುದ್ದೆಯನ್ನು ಸರ್ಕಾರದಲ್ಲಿ ಅಪೇಕ್ಷೆ ಪಟ್ಟಿದ್ರೇನೋ, ಅದು ಸಿಗಲಿಲ್ವೇನೋ ಅವ್ರಿಗೆ. ಆ ಕಾರಣಾಂತರದಿಂದ ಮತ ಹಾಕಿರ್ತಕ್ಕಂಥ ಮತದಾರರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೂ ಉದಾಹರಣೆ ಈಗಾಗಲೇ ನಾಲ್ಕು ಕೊಲೆಗಳಾಗಿರೋದು, ಮತ್ತು ತಾಲೂಕಿನಲ್ಲಿ ನಿರಂತರವಾಗಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇರೋದಕ್ಕೆ ಅವರು ಮಳವಳ್ಳಿ ತಾಲೂಕಿನ ಆಡಳಿತವನ್ನು ನಿರ್ಲಕ್ಷ್ಯ ಮಾಡಿ ಏನು ಆದಾಯವನ್ನು ಗಳಿಸ್ಕೊಡ್ತದೆ ಪರಿಸರ ಮಾಲಿನ್ಯ, ಅದರ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಾರೆ ಶಾಸಕರು ಅಂತಕ್ಕಂಥದ್ದು ನಂದು ನೇರ ಆರೋಪ ಶಾಸಕರ ಮೇಲೆ. ಇಲ್ಲಿ ಯಾಕೆ ಭ್ರಷ್ಟಾಚಾರ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ತಮಗೆ ಫೋಟೋ ಸಮೇತ ಕೊಟ್ಟಿದ್ದೇನೆ. ಕಳೆದ ತಿಂಗಳು ಸುಮಾರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬ್ಯಾಡ್ರಳ್ಳಿ ಹಲಗೂರು ಹೋಬಳಿನಲ್ಲಿ ಹತ್ತು ಮೂಟೆ ಗೋಧಿಯನ್ನು ಮಕ್ಕಳು ಊಟ ಮಾಡ್ತಕ್ಕಂಥ ಆ ಶಾಲೆಯ ಗೋಧಿ ಮೂಟೆ ಯಾರ ಕಾಂಪೌಂಡಲ್ಲಿದೆ ಇದು, ಯಾರ ಮನೆ ಮುಂದೆ ಇದೆ? ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತನ ಮನೆ ಮುಂದೆ ಇದೆ. ಆತ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷ ಕೂಡ, ಆತ ಶಾಸಕರ ಆತ ಶಾಸಕರ ಅಭಿಮಾನಿ, ಕಟ್ಟ ಕಾಂಗ್ರೆಸ್ ಬೆಂಬಲಿಗ ಮತ್ತು ಶಾಸಕರ ಬೆಂಬಲಿಗ. ಅಲ್ಲಿ ಇದರಲ್ಲೇ ಇದೆ ಎಫ್ ಐ ಆರ್ನಲ್ಲಿ ಪ್ರಭುಲಿಂಗು ಅಂತ, ಪ್ರಭುಲಿಂಗು ಅಂತೇಳಿ ಅವ್ರ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಮನೆ ಕಾಂಪೌಂಡ್ ಮನೆ ಮುಂದೆನೇ ಇರ್ತಕ್ಕಂಥ ಗೋಧಿ ಚೀಲಗಳಿವು. ಇದು ಮಕ್ಕಳಿಗೆ ಕೊಡ್ತಕ್ಕಂಥ, ಸರ್ಕಾರ ಕೊಡ್ತಕ್ಕಂಥ ಆಹಾರ ಈ ರೀತಿ. ಇದೊಂದೇ ಅಲ್ಲ, ಬಹುಶಃ ನಮ್ಗೆ ಇನ್ನೂ ಕೂಡ ಇದು ಒಂದು ಸಿಕ್ಕಿದೆ ಅಷ್ಟೇ. ಇನ್ನೂ ಬೇರೆ ಬೇರೆ ವಸತಿ ಶಾಲೆಗಳಿಂದ, ಬೇರೆ ಬೇರೆ ಸಮಾಜ ಕಲ್ಯಾಣ ಇಲಾಖೆ ನಡೆಸ್ತಾ ಇರ್ತಕ್ಕಂಥ ಹಾಸ್ಟೆಲ್ಗಳಿಂದ ಈ ರೀತಿಯ ಅವ್ಯವಹಾರಗಳು, ಭ್ರಷ್ಟಾಚಾರ, ಮಕ್ಕಳಿಗೆ ಕೊಡ್ತಕ್ಕಂಥ ಆಹಾರವನ್ನು ಕದೀತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನೇರ ಯಾಕೆ ತಾಲೂಕು ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ ಇದಕ್ಕೆ. ನಾನು ಯಾಕೆ ಶಾಸಕರ ಮೇಲೆ ಶಾಸಕರ ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ, ಗೋಧಿ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ಆಹಾರ ಧಾನ್ಯಗಳು ಹಿಂಗೆ ಮಾರಾಟ ಆಗ್ತಾ ಇದ್ದಾವೆ ಕದ್ದು ಕಾಳಸಂತೆಯಲ್ಲಿ. ಇದಕ್ಕೆಲ್ಲ ಕಾರಣ ಯಾರು? ನಿಮ್ಮ ಆಡಳಿತ ಕ್ರಿಯಾಶೀಲವಾಗಿದ್ದಿದ್ರೆ ಇಂಥ ಘಟನೆಗಳು ನಡೀಲಿಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಪಾಪ ದಕ್ಷ ಪ್ರಾಮಾಣಿಕ ನನ್ನ ಕಂಡ್ರೆ ಇಡೀ ತಾಲೂಕು, ರಾಜ್ಯ ಎಲ್ಲ, ದೇಶ ಎಲ್ಲ ಅಳ್ಳಾಡುತ್ತೆ ಅಂತ ಪಾಪ ಎಲ್ಲ ಕಡೆ ಹೇಳ್ಕೊಂಡು ಬಿಲ್ಡಪ್ ಕೊಡೋದು ಬಿಟ್ಟು ಈ ತಾಲೂಕನ್ನ ಸರಿ ಮಾಡೋದ್ ಕಡೆ ಗಮನ ಹರಿಸಿದ್ರೆ ಆವಾಗ ಕ್ರಿಯಾಶೀಲವಾಗಿದೆ ತಾಲೂಕು ಆಡಳಿತ ಅಂತೇಳಿ ಒಪ್ಕೋಬೋದು.
ಬಿಗ್ ಬಾಸ್ ಶೋ ಸ್ಥಳದಲ್ಲಿ ಪರಿಸರ ಮಾಲಿನ್ಯ ಆಗುತ್ತಿದೆ ಎಂಬ ಕಾರಣ ನೀಡಿ ಶೋವನ್ನು ಸ್ಥಗಿತಗೊಳಿಸಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಮಳವಳ್ಳಿ ತಾಲೂಕಿನ ಡ್ರೋನ್ ಪ್ರತಾಪ್ ಈ ಹಿಂದೆ ಪ್ರತಿನಿಧಿಸುತ್ತಿದ್ದರು. ಈ ಬಾರಿ ಗಿಲ್ಲಿ ನಟ ಪ್ರತಿನಿಧಿಸುತ್ತಿದ್ದು, ಮಳವಳ್ಳಿ ಪ್ರತಿಭೆಗಳು ಬೆಳೆಯುವುದು ಶಾಸಕರಿಗೆ ಇಷ್ಟವಿಲ್ಲ. ಶಾಸಕರಿಗೆ ಬಿಗ್ ಬಾಸ್ನಿಂದ ರೋಲ್ ಕಾಲ್ ಬಾರದ ಕಾರಣ ಮನರಂಜನೆ ಕಾರ್ಯಕ್ರಮಕ್ಕೆ ಅಡ್ಡಿಯೊಡ್ಡಿದ್ದಾರೆ ಎಂದು ನೇರವಾಗಿ ಆರೋಪ ಮಾಡಿದರು.
ನಾಲ್ಕು ನೋಟಿಸ್ ಕೊಟ್ಟಿರೋದು ನಾನು ಹೇಳಿಲ್ವಾ, ನಾನು ಪತ್ರಿಕೆಯಲ್ಲಿ ನೋಡಿದ್ದೀನಿ, ಓದಿದ್ದೀನಿ. ಅದಕ್ಕೂ ಅವಕಾಶಗಳಿದ್ದಾವೆ. ನಾಲ್ಕು ನೋಟಿಸ್ ಕೊಟ್ಟರು ಕೂಡ ಆಮೇಲೆ ಅವರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿದೆ ಕೇಸು. ಕೋರ್ಟಲ್ಲಿ ಇದ್ದ ಮೇಲೆ ನೀವು ನೋಟಿಸ್ ಕೊಡ್ತೀರಿ, ನೋಟಿಸ್ ಕೊಟ್ಟ ಮೇಲೆ ಕೋರ್ಟ್ ಕೋರ್ಟ್ ಆಯ್ತು ಆಯಿತು ಈಗ ಆಯಿತು ಈಗ ಏ ಆಯಿತು ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಸಂಸ್ಥೆಯಲ್ಲಿ ಅಷ್ಟು ಜನ ಬಡವರು ಕೆಲಸ ಮಾಡುವಾಗ ಅದಕ್ಕೆ ರಿಲ್ಯಾಕ್ಸೇಷನ್ ಕೊಡಬೇಕು. ಕೊಡದೆ ಕೊಡದೆ ಏಕಾಏಕ ಆಮೇಲೆ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸೆಟ್ರೇಟ್ ಮಾಡ್ಕೊಳ್ಳೋಕ್ಕೆ ನೀವು ಹೊಸ್ದಾಗಿ ಅಧ್ಯಕ್ಷರಾಗಿದ್ದೀರಿ, ಒಂದು ವಾರ ಹದಿನೈದು ದಿನ ಟೈಮ್ ಕೊಡಿ.
ಸಮಯ ನೀವು ಕೊಟ್ಟಿದ್ದೀರಾ, ನೀವು ಕೊಡಲಿಲ್ಲ. ಹಿಂದಿನವ್ರು ನೋಟಿಸ್ ಕೊಟ್ಟವ್ರೆ, ಸಮಯ ಕೊಟ್ಟವ್ರೆ, ಎಲ್ಲ ಮಾಡವ್ರೆ. ನೀವು ನೋಟಿಸ್ ಕೊಟ್ಟು ನಿಮ್ಮ ಅವಧಿನಲ್ಲಿ ನೀವು ಅದನ್ನು ಕಾನೂನು ಕ್ರಮ ತಗೊಳ್ಳೋಕ್ಕೆ, ನೋಡಪ್ಪ ನಾವು ನೋಟಿಸ್ ಕೊಟ್ಟಿದ್ದಕ್ಕೆ ಇಷ್ಟು ದಿನ ಟೈಮು ನಿನಗೆ, ನೀವು ಮಾಡಲಿಲ್ಲ ಅಂದರೆ ಕ್ರಮ ತಗೋತೀವಿ ಅಂತೇಳಿ ಕ್ರಮ ತಗೊಳ್ಳಿ. ಅದು ಬಿಟ್ಟು ನೋಟಿಸ್ ಕೊಟ್ಟ ತಕ್ಷಣ ಏಕಾಏಕಿ ಬೀಗ ಹಾಕ್ಸೋದು ಇದೆಯಲ್ಲ, ಅದು ತಪ್ಪು.
ಗೋಷ್ಠಿಯಲ್ಲಿ ಜೆಡಿಎಸ್ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷ ಎಸ್ಟಿ ಜಯರಾಮ್, ಉಪಾಧ್ಯಕ್ಷ ಸಿದ್ದಾಚಾರಿ, ಮಳವಳ್ಳಿ ತಾಲೂಕು ಅಧ್ಯಕ್ಷ ಕಾಂತಾರಾಜು ಇದ್ದರು.